ಸೇಡು ಸೇಡಿನ ಕಿಡಿ ಹತ್ತಿ ಉರಿತಿದೆ ಇಂದು ಆ ರಾಮಲಿಂಗಪ್ಪನ ಮನೆಯಲ್ಲಿ. ನಾ ಹತ್ತಿಸಿದ ಬೆಂಕಿಗೆ ಮೊದಲ ಬಲಿ ಆ ಜಯಶ್ರೀ ಮತ್ತು ಜಗದೀಶ. ಇವರಿಬ್ಬರ ಪಲಾಯನದಿಂದ ರಾಮಲಿಂಗಪ್ಪನ ಅರ್ಧಮಾನ ಬೀದಿ ಪಾಲಾಯಿತು. ಈಗ ನನ್ನ ಕೈ ತಾಳಕ್ಕೆ ತಕ್ಕಂತೆ ಕುಣಿಯುವ ರಾಜಶ್ರೀಯಿಂದ ಅವರ ಮನೆ ಅಡಿಪಾಯವನ್ನು ತೋರಿ ಬುಡ ಸಮೇತ ಉರುಳಿಸುತ್ತೇನೆ. ಆಗ ಆ ಯಜಮಾನ ಊರಿನ ನ್ಯಾಯವಾದಿ ಆ ರಾಮಲಿಂಗಪ್ಪ ತನ್ನ ಸಂಸಾರದ ಭೀಕರ ಸ್ವರೂಪವನ್ನು ನೋಡಿ ಕೊರಗಿ ಕೊರಗಿ ಸಾಯಬೇಕು. ಅಂದು ನನ್ನ ತಂದೆ ಮಾಡಿದ ಸಣ್ಣ ತಪ್ಪಿಗಾಗಿ ಊರಿನ ಜನರನ್ನ ಒಂದು ಮಾಡಿಕೊಂಡು ನನ್ನ ತಂದೆಯನ್ನ ಊರಿಂದ ಗಡಿಪಾರು ಮಾಡಿದ. ಆದರೆ ಈಗ ನಿನ್ನ ಮನೆ ಸೊಸೆಯಿಂದಲೇ ನಿನ್ನನ್ನ ನಿಮ್ಮ ಮನೆಯಿಂದ ಹೊರ ಹಾಕುತ್ತೇನೆ. ಆಗ ನನ್ನ ತಂದೆಯ ಆತ್ಮಕ್ಕೆ ಪರಮಾನಂದ.
ಸರ್ ನಮಸ್ಕಾರ ಸರ್.
ಏನೋ ತಲಾಟೆ ಕಡೆಸಿ,
ಏನು ಒಬ್ಬರೇ ಯೋಚನೆ ಮಾಡ್ತಾ ಇದ್ದೀರಲ್ಲ ಸರ್?
ತಲಾಟೆ ಕಡೆಸಿ, ಸಾಕು ಮುಚ್ಚವಾಯಿ, ತುಂಬಾ ಬಾಯಾರಿಕೆ ಆಗ್ತಾ ಇದೆ. ಹೋಗೋ, ಒಂದು ಎಳ್ನೀರು ತಗೊಂಡು ಹೋಗು, ನಾವು ಒಳಗಡೆ ಇರ್ತೇನೆ.
ಏನು ಗೇದ್ ಸಾಕಾಗವನೆ ಅಂತ ಎಣ್ಣೀರ್ ತರನಪ್ಪ, ಎಲ್ಲಿಂದ ತರನಪ್ಪ, ಯಾವ ಮರದಲ್ಲಿ ಕೀಳೋದು? ಮಣಿಕಂಠ ಬೇರೆ ಇಲ್ಲ. ಹ್ಞೂ, ಯಾರು ಟ್ರೈ ಮಾಡುವ.
ಮಾತಾಡ್ಬೇಕಾದ್ರೆ ಬರ್ಬೇಕು, ಬರ್ಲೇ ಇಲ್ಲ ಈಗ.
ಆಳಾದಿ ರಂಗನ್ ಸವಾಸನು ಕಾಡೇಸಿ ಸವಾಸನು ಮಾಡಿ ಬೇದೆ ಅಂಟ್ಕೊಬಿಡ್ತು. ಚರ್ಬಿ ಬಾರ್ಬೇಡ, ತೊಳೆದ ಕೈ ಆರ್ತಾನೆ ಇಲ್ಲಕಂದ್ರೆ ನಾನು ಎಷ್ಟಂತ ತೊಳಿಯೇನೆ? ತೊಳೆದ್ರು ತೊಳೆದ್ರು ಒಯ್ತಾನೇ ಅದೇ. ಡಾಕ್ಟ್ರೇ, ಇದೇನು ಆಸ್ಪತ್ರೆಯಲ್ಲಿ ಯಾರು ಇಲ್ವಲ್ಲ? ತೆಗೆದ ಬಾಗ್ಲು ತೆಗ್ದಂಗೆ ಇದೆ. ಲೋ ಕಾಡ್ಯಾ, ಎಲ್ಲೋದ್ರಪ್ಪ? ಹೊಟ್ಟೆ ಬೇರೆ ನುಲಿತಾ ಇದೆ. ಒಂದ ಎರಡು ಜೊತೆಲೇ ಒಯ್ತವೆ ಕಣೋ. ಅಯ್ಯಪ್ಪ, ನನ್ನ ಕೈಲಿ ಆಯ್ತಾ ಇಲ್ಲ. ಯಾರೋ ಮಂಚ ಹಾಕೋರು ಆಸ್ಪತ್ರೆಯಲ್ಲಿ, ನನ್ನ ಕೈಲಿ ಆಗೋದಿಲ್ಲ ಕಣೋ. ನಾವು ಎಲ್ಲ ಎಷ್ಟೊತ್ಗಾರ ಬರ್ಲಿ, ನನ್ನ ಕೈಲಿ ಆಯ್ತಾ ಇಲ್ಲ.
ಯಾವ ನನ್ನ ಮಗನ್ ಬೇಕ್ರಿ ಈ ಕೆಲಸ? ಅಲ್ಲ, ಆ ಈ ಯಾವನ್ ಬೇಕು ಈ ಬಿಕ್ನಾರ್ಸಿ ಕೆಲಸ? ಏನು ಮಾಡೋದು? ನಮ್ಮ ಡಾಕ್ಟ್ರ್ ಹೇಳ್ದಂಗೆ ಕೇಳಬೇಕು. ಆ ಪಡಿ ಮಕ್ಕಳು ಎಣ್ಣೀರು ಇಲ್ಲೇ ಕುಯ್ತಿದ್ರು. ಆ ಎಣ್ಣೀರು ಕುಯ್ ಪ್ರದೀಪ, ಡಿಪ್ಪಿಯರ್ ಮಹೇಶ ಒಬ್ಬರು ಕುಯ್ತಾ ಇಲ್ವ ಇಲ್ಲಿ? ಅದೆಲ್ಲಿ ತುಂಬ್ತಾ ಇದ್ದಾರೋ ಕಾಣೆ. ಇರಲಿ, ಏನು ಮಾಡೋದು? ಇವತ್ತೇ ಡಾಕ್ಟ್ರು ಎಣ್ಣೀರು ಕುಡಿಬೇಕು ಅಂದವ್ರೆ, ಎಲ್ಲಿ ತರೋದು? ಓ, ಯಾವನ ಪುಣ್ಯಾತ್ಮ ಇಲ್ಲೇ ತಂದು ಮಡ್ಗವನೆ. ಸದ್ಯ ಸಿಕ್ತಲ್ಲ. ಡಾಕ್ಟ್ರೇ ತಗೊಳ್ಳಿ ಸರ್ ಎಣ್ಣೀರು. ಫಸ್ಟು ಡಾಕ್ಟ್ರು ಬರೋಕ್ ಮುಂಚೆಗೆ ಒಂದು ಸ್ವಲ್ಪ ಕುಡ್ದು ನೋಡ್ಬಿಡಮ್ಮ. ಆದರೂ ಚೆನ್ನಾಗದೆ. ಉಪ್ಪು ಪಡಿತಾದಲ್ಲ, ಮೋಸ್ಟ್ಲಿ ಬಿಸ್ಲೇಟ್ ಇರಬೇಕು. ಹಾಂ ಡಾಕ್ಟ್ರೇ ತಗೊಳ್ಳಿ ಡಾಕ್ಟ್ರೆ ಎಣ್ಣೀರು.
ಎಲ್ಲ ಕಾಡೇಸಿ ತಂದರ ಎಳ್ನೀರ್ನ?
ತಂದೆ ಡಾಕ್ಟ್ರೇ ತಗೊಳ್ಳಿ.
ಏ ಕಾಡೇಸಿ, ಏನೋ ಇದು ಒಂಥರ ಸ್ಮೆಲ್ ಹೊಡಿತಾ ಇದೆಯಲ್ಲೋ.
ಏ ಸರ್, ಇಲ್ಲಿ ಪಂಚಾಯ್ತಿ ತೋ ಬಾತ್ರೂಮ್ ಅದಲ್ಲ, ಅದ್ರ ಸ್ಮೆಲ್ಲು ಏನೂ ಇಲ್ಲ, ಕುಡೀರಿ ಸರ್.
ಏ ಕಾಡೇಸಿ, ಯಾಕೋ ಇದು ಚೆನ್ನಾಗಿಲ್ಲ, ಸ್ಮೆಲ್ ಬರ್ತಾ ಇದೆ ಕಣೋ. ತಗೊಳ್ಳೋ, ನೀನೇ ಕುಡ್ಕೊಳ್ಳೋದಾನೆ.
ನಿನಗೆ ಕುಡಿ ಯೋಗ ಇಲ್ಲ, ಏನು ಮಾಡೋದು? ನಾನೇ ಕುಡ್ಕತ್ತೀನಿ.
ಕಡೆಸಿ ಅವಾಗ್ಲೇ ನಿಮ್ಮ ಮಾವ ಬಂದಿಲ್ಲ ಅಂತ ಕಾಣ್ತದೆ. ಅವನಿಗೆ ಒಂದನ ಟೆಸ್ಟ್ ಮಾಡಿಸ್ಬೇಕು ಅಂದ್ಬಿಟ್ಟು ತಗೊಬರ ಕೇಳಿದ್ದೆ, ಅವಾಗಿಂದ ಕೂಗ್ತಾ ಇಲ್ಲ. ನೋಡು ಎಲ್ಲಿದ್ದಾನೆ ಒಳಗಡೆ.
ಏನ್ ಸರ್, ನಮ್ಮ ಮಾವ ಬಂದಿದ್ನ? ಇಲ್ಲಿ ಮಲಗಿದ್ದವನು ಯಾರು ಮತ್ತೆ? ಆಹಾ, ಬಿಟ್ಟಿ ಫ್ಯಾನು ಬಿಟ್ಟಿ ಮಂಚ, ಏನ್ ಹಾಸ್ಕ ಮಲ್ಗಾವನೆ. ಇನ್ಯಾರಪ್ಪ ಇವನು? ಓ ಮಾವ, ಓ ಮುರುಗಪ್ಪ ಮಾವ,
ಅಯ್ಯೋ,
ಏನಾಯ್ತು
ಯಾರು
ಮಾವ? ಏನಾಯ್ತು ಮಾವ?
ಗಾಡಿಯ?
ಮಾವ ಬೇದಿ ಇನ್ನೂ ನಿಲ್ಲಿಲ್ವೇ?
ಲೋ ನಿಲ್ಲೇ ಇಲ್ಲ ಕಲ, ಹೆಂಗ್ ಹೋಯ್ತದೆ ಅಂದಿಯ?
ಹಾ, ಹೆಂಗೋದು?
ಚೊಂಬ ಉಳಿಸ್ದಂಗೆ ಹೋಯ್ತದೆ.
ತುಂಬ ಉಳಿಸ್ದಂಗೆ ಓದದೆ ಮಾವ.
ಹಾ ಹಾ,
ಫಸ್ಟು ಇದೋದದ ಇದೋದದ.
ಲೋ ನನಗೂ ಗೊತ್ತಾಯ್ತಾ ಇಲ್ಲ, ಇದೋದದ ಇದೋದದ ಅಂತ, ಯಾವ್ದೋದದು ಅಂತ ನೋಡ್ಮ ಅಂತ ಹೋಯ್ತೀನಿ, ಎರಡು ಒಟ್ಟಿಗೆ ಹೋಯ್ತದೆ ಕಲ.
ಹಾಂ ಹಾಂ, ಎರಡು ಕಾಂಪಿಟೇಷನ್ ಅನ್ನು.
ಉಂಕಲ, ನಾ ಮುಂದಕ್ಕೆ ಹೋಗೋಣ ಇಲ್ಲ ನಾ ಮುಂದಕ್ಕೆ ಹೋಗೋಣ, ಹಂಗೆ ಹೋಯ್ತದೆ ಕಲ.
ಹಾಂ, ಓ ಮಾವ, ಅದಿರ್ಲಿ, ಡಾಕ್ಟ್ರು ಒಂದ ತರ ಕೇಳಿದ್ರಲ್ಲ, ಎಲ್ಲರ ಮಾವ?
ಆ ಹಾಂ ಹಾಂ ಹಾಂ, ಹ್ಞೂ ಹೇಳಿದ್ರು ಕಲ, ತಗೊಬಂದಿವನೆ.
ಹಾಂ, ತಂದಿದೀಯಾ ಎಲ್ಲ ಮತ್ತೆ?
ಹಾಂ, ಇಲ್ಲೆಲ್ಲ ಇಲ್ಲೇ ಇಟ್ಟಿದ್ನಲ್ಲಪ್ಪ,
ಓ ಮಾವ,
ಇಲ್ಲೇ ಇಟ್ಟಿದೆ ಕಣ.
ಮಾವ ಇಲ್ಲೇ ಮಡಗಿದ್ದ.
ಹಾಂ, ಅಯ್ಯೋ ನಾನು ಒಂದ ಕಾಣ್ತಾ ಇಲ್ವಲ್ಲಪ್ಪ.
ಓ ಮಾವ, ಒಂದವ ಸೀಸ್ತಲ್ ತಂದಿದ್ದು ಇಲ್ಲ ಜಗ್ಗೆಲ್ ತಂದಿದ್ದು?
ಹಾಂ ಹಾಂ, ಲೋ ನಾನು ಹೇಳಿಲ್ಲ, ತೊಳೆದ ಕೈ ಆರ್ತಾ ಇಲ್ಲ, ಕಟ್ಟಿದ ನಡಿನ ದಾರ ಕಟ್ಟು ಕಾಯ್ತಾ ಇಲ್ಲ.
ಹ್ಮ್ ಹ್ಮ್
ನಾನು ಬಾಟ್ಲ ಎಲ್ಲಿ ಹುಡಿಕೊಂಡು ಹೋಗೋಣಪ್ಪ, ಸುಸ್ತಾಗೋಯ್ತು ಕಣೋ. ಅಲ್ಲಿ ಯಾರೋ ಎಳ್ನೀರು ಕುಯ್ತಾ ಇದ್ರು, ಹಂಗೆ ಹಿಂಗೆ ನಡುವ ಗಂಟಾಕಂದು ಒಂದು ಎಳ್ನೀರು ಇಸ್ಕೊಂಡು ಕುಡಿದ್ಬಿಟ್ಟು ಬಾಟ್ಲು ಎಲ್ಲೂ ಸಿಗ್ಲಿಲ್ಲ ಕಲ, ಹಂಗೇ ಒಂದ ಬಿಟ್ಕೊಂಡು ಬಂದೆ ಕಲ.
ಹಾಂ ಹಾಂ, ಕುಡಿದ್ಬಿಟ್ಟು. ಹಾಂ, ಏನ್
ಇಲ್ಲೇ ಇಟ್ಟಿದೆ ಕಲ,
ಏನು
ಒಂದ ಬಿಟ್ಕೊ ಬಂದಿದೆ ಕಲ.
ಏನ್ರಲ್ಲೋ?
ಅದೇ ಎಳ್ನೀರು ಕುಡ್ದಿದ್ರ ಬುಂಡೆಲ್ ಬಿಟ್ಕೊ ಬಂದಿದೆ ಕಲ.
ಯೋ ಮಾವ, ನಿನ್ ಎಣ್ಣೀರಲ್ಲಿ ತುಂಬ್ಕೊಂಬಂದಿದ್ದು ಇದೇನೋ?
ಆ ಉಂಕಲ ಹತ್ರ ಇನ್ನೇನ್ರಲ್ಲಿ ಮಾಡೋನೆ?
ಓ ಮಾವ, ಅದೇ ಸಿಕ್ಕಿದ್ದು ನಿನಗೆ.
ಏ ಕಡೇಸಿ, ಯಾಕೋ ಯಾಕೋ ಹಿಂಗ ಆಡ್ತಾ ಇದೀಯಾ?
ಸಾರ್, ನಮ್ಮ ಮಾವ ಎಣ್ಣೆ ಒಂದು ಎಣ್ಣೆ ತಂದು ಕೊಟ್ಟಿದ್ನಲ್ಲ ಸಾರ್, ಒಂದ ತುಂಬಿಸ್ಕೊ ಬಂದಿರೋದು ಅದೇ ಸಾರ್ ಅವ್ನ ಟೆಸ್ಟಿಂಗ್ಗೆ.
ಹೌದು, ಹೌದೌದು ಕಡೇಸಿ, ಹೋಗು ಹೋಗು, ಮೊದ್ಲು ಹೋಗಿ ಬಾಯ್ ತೊಳ್ಕೊ ಹೋಗು.
ಯಾಕೋ ಗಡಸೆ ಕುಡಿದ್ಬಿಟ್ನೆ? ಅಯ್ಯೋ ಮನಾಡ, ಅಷ್ಟೊಂದು ರುಚಿಯಾಗಿದ್ದದು. ಅಯ್ಯೋ ಮಾನ್ಗೆ ಸಟ್ಟಪ್ಪ, ಎಷ್ಟು ಬೇರೆ ಕೊಡ್ಬೇಕು, ಇನ್ನೊಂದು ಬಿಟ್ಕೊ ಬರ್ತೀನಿ ತಡಿಯೋ.
ಅಂತೂ ನನ್ನ ತಂಗಿಯರ ಕಣ್ಣಿಗಾಗಿ ಅಮೆರಿಕಕ್ಕೆ ಹೋಗಿ ಬಂದು ಡಾಕ್ಟ್ರಾಗಿ ಓದ್ ಬಂದಿದ್ದು ಸಾರ್ಥಕ ಆಯಿತು. ಮೊದಲು ನನ್ನ ತಂಗಿಯರನ್ನ ಕಂಡು, ಅದರಲ್ಲೂ ನನ್ನ ತಂಗಿ ಜಯಶ್ರೀನ ಕಂಡು ಅವಳ ಕಣ್ಣಿಗೆ ಆಪರೇಷನ್ ಮಾಡಿ ಅಂಧಕಾರ ತುಂಬಿರುವ ಅವಳ ಬಾಳಲ್ಲಿ ವಸಂತದ ಬೆಳಕನ್ನು ಮೂಡಿಸ್ಬೇಕು. ಮೊದಲು ನನ್ನ ತಂಗಿಯರನ್ನ ಕಾಣಕ್ಕೆ ನನ್ನ ತಂಗಿ ಮನೆಗೆ ಹೋಗ್ಬೇಕು.
ಮಹೇಶ್, ಮಹೇಶ್, ಯಾವ ಬಂದಿ ಅಮೆರಿಕಿಂದ?
ಹೀಗ್ ತಾನೆ ನನ್ನ ತಾಯ್ನಾಡು ಬಂದು ಇಳ್ದೆ ಕಣೋ. ಸುರೇಶ್, ನನಗೆ ಟೈಮ್ ಇಲ್ಲ, ಮೊದಲು ನನ್ನ ತಂಗಿಯರನ್ನ ಕಾಣ್ಬೇಕು ಕಣೋ. ಬರ್ತೀನಿ ಕಣೋ, ಆಮೇಲೆ ಸಿಗ್ತೀನಿ.
ಮಹೇಶ್ ನಿಂತ್ಕೊಳ್ಳೋ ಒಂದು ನಿಮಿಷ.
ಇಲ್ಲ ಸುರೇಶ್, ನನ್ನ ತಂಗಿಯರನ್ನ ನೋಡೋ ತನಕ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ. ಅದರಲ್ಲೂ ನನ್ನ ತಂಗಿ ಜಯಶ್ರೀಯನ್ನು ನೋಡಿ ಸುಮಾರು ದಿನ ಆಗ್ಬಿಟ್ಟಿದೆ ಕಣೋ. ಅವಳನ್ನ ನೋಡ್ಬಿಟ್ಟು ಆಮೇಲೆ ಸಿಗ್ತೀನಿ ಕಣೋ, ಬರ್ತೀನಿ.
ಮಹೇಶ್ ನಿಧಾನ ಕಣ, ನಿನ್ನ ತಂಗಿಯರ ವಿಚಾರ ನಿನಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ.
ಸುರೇಶ್, ಏನಾಗಿದೆ ನನ್ನ ತಂಗಿಯರ ವಿಚಾರ? ಅದೇನು ಸರಿಯಾಗಿ ಬಿಡಿಸಿ ಹೇಳು.
ಮಹೇಶ್, ನಿನ್ನ ಜೀವನದಲ್ಲಿ ಏನ್ ನಡೀಬಾರ್ದಿತ್ತೋ ಅದೆಲ್ಲ ನಡೆದೋಗಿದೆ ಕಣೋ.
ಏನು ಅದೇನು ಅದೇನು ಸರಿಯಾಗಿ ಬಿಡಿಸಿ ಹೇಳು.
ಮಹೇಶ್, ನಿನ್ನ ತಂಗಿ ರಾಜಶ್ರೀ ಆ ರಾಮಲಿಂಗಪ್ಪನ ಮನೆಗೆ ಮಹಾಲಕ್ಷ್ಮಿಯಾಗಿ ಹೋಗಿಲ್ಲ ಕಣೋ, ಮಾರಿಯಾಗಿ ಹೋಗಿ ಆ ಮನೆನ ಸ್ಮಶಾನ ಮಾಡ್ಬಿಟ್ಟಿದ್ದಾರೆ.
ಸುರೇಶ್, ಏನ್ ಹೇಳ್ತಾ ಇದೀಯ ನೀನು?
ಮಹೇಶ್, ಸತ್ಯವನ್ನೇ ಹೇಳ್ತಾ ಇದ್ದೀನಿ ಮಹೇಶ್. ನಿನ್ನ ತಂಗಿ ರಾಜಶ್ರೀ ಒಳ ಸಂಚಿಕೆ ಬಲಿಯಾಗಿ ಜಗದೀಶ್ ಮತ್ತೆ ಜಯಶ್ರೀ ಮನೆ ಬಿಟ್ಟೋಗಿದ್ದಾರೆ ಕಣೋ.
ಏನು, ಜಗದೀಶ್ ಮತ್ತೆ ಜಯಶ್ರೀ ಮನೆ ಬಿಟ್ಟು ಹೋಗೋದಕ್ಕೆ ರಾಜಶ್ರೀ ಆಗೋ ಕಾರಣ ಆಗ್ತಾಳೆ?
ಮಹೇಶ್, ಕಾಲೇಜ್ನಲ್ಲಿ ಓದ್ತಿರ್ಬೇಕಾದ್ರೆ ರಾಜಶ್ರೀ ಮತ್ತೆ ಜಗದೀಶ್ ಇಬ್ರು ಅಮರ ಪ್ರೇಮಿಗಳು ಕಣೋ.
ಏನು, ರಾಜಶ್ರೀ ಮತ್ತೆ ಜಗದೀಶ್ ಒಬ್ರನ್ನೊಬ್ರು ಪ್ರೀತಿಸ್ತಿದ್ರ? ಇದು ನಿನ್ನ ಮಾತು ಸತ್ಯನೇನಾ?
ಸತ್ಯ ಕಣೋ.
ಅವರಿಬ್ರು ಪರಸ್ಪರ ಒಪ್ಪಿ ಮದುವೆ ಆಗು ಕೂಡ ತೀರ್ಮಾನ ತಗೊಂಡಿದ್ರು ಕಣೋ. ಆದ್ರೆ ಮದುವೆ ಮನೆಯಲ್ಲಿ ನಿನ್ನ ಕುರುಡು ತಂಗಿಯ ಬಾಳು ಹಾಳಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನನ್ನ ಸ್ನೇಹಿತ ಜಗದೀಶ್ ನಿನ್ನ ಕುರುಡು ತಂಗಿಗೆ ಬಾಳ್ಕೊಟ್ಟ ಕಣೋ.
ಅಯ್ಯೋ, ಏನು ನನ್ನ ತಂಗಿಯರ ಬಾಳಲ್ಲಿ ಇಷ್ಟೆಲ್ಲ ನಡೆದೋಗಿದೀಯಾ?
ಹೌದು ಕಣೋ.
ಸುರೇಶ್, ನಾನು ಹೀಗೆ ಹೋಗಿ ನನ್ನ ತಂಗಿ ಯಾಕೆ ಹೀಗೆ ಮಾಡಿದ್ಲು ಅಂತ ಕೇಳ್ತೀನಿ, ಬರ್ತೀನಿ.
ಮಹೇಶ್, ನೀನೀಗ ಈ ಪರಿಸ್ಥಿತಿ ಅವ್ರ ಮನೆಗೆ ಹೋಗೋದು ಸರಿಯಿಲ್ಲ ಕಣೋ. ಅಡ್ಕೆ ಹೋದ್ ಮಾನ ಆನೆ ಕೊಟ್ರು ಸಿಗಲ್ಲ ಅನ್ನೋ ಹಾಗೆ ನೀನು ನನ್ ಜೊತೆಲ್ ಬಾ. ಮೊದ್ಲಾಗಿ ನನ್ನ ಸ್ನೇಹಿತ ಜಗದೀಶ್ ಮತ್ತೆ ರಾಜಶ್ರೀ ಎಲ್ಲಿದ್ದಾರೆ ಅಂತ ನೋಡೋಣ.
ಅಯ್ಯೋ ದೇವ್ರೇ, ರಾಜಶ್ರೀ ವಿದ್ಯಾವಂತೆ ಬುದ್ಧಿವಂತೆ, ಅವಳು ನನ್ನ ಕುರುಡು ತಂಗಿಯ ಬಾಳಿಗೆ ಬೆಳಕಾಗ್ತಾಳೆ ಅಂತ ನಾ ತಿಳ್ಕೊಂಡಿದ್ದೆ. ಆದ್ರೆ ಅವಳೇ ಅವಳ ಬಾಳಿಗೆ ಮುಳ್ಳಾಗ್ಬಿಟ್ಲೆ. ತಂಗಿ ಜಯಶ್ರೀ, ಎಲ್ಲಿದ್ದೀಯಮ್ಮ? ಏನ್ ಮಾಡ್ತಾ ಇದೀಯಮ್ಮ? ಅಯ್ಯೋ ದೇವ್ರೇ. ಸುರೇಶ್, ಜಗದೀಶ್ ಮತ್ತೆ ಜಯಶ್ರೀ ಎಲ್ಲೇ ಇದ್ರು ಹುಡುಕಿ ಅವ್ರನ್ನ ಮೊದಲಂತೆ ಮಾಡ್ಬೇಕು ನೋಡು. ಇದಕ್ಕೆ ನಿನ್ ಸಹಾಯ ಬೇಕು ಸುರೇಶ್.
ಖಂಡಿತ ಸಹಾಯ ಮಾಡ್ತೀನಿ ಕಣೋ. ಬಾರ ಹೋಗೋಣ, ಮೊದ್ಲು ಎಲ್ಲಿದ್ದಾರೆ ಅಂತ ನೋಡೋಣ.
ಬರೋ.
ಜಯ.